Drone Prathap ಅವರು ಒಂದು ತಂಗಿಯ ಮದುವೆನ ಮಾಡಲು ಮುಂದಾಗಿದ್ದಾರೆ. ಯಾಕೆಂದ್ರೆ ತಂಗಿಯ ಒಂದು ಮದುವೆನ ಮಾಡಬೇಕೆನ್ನುವುದು ಪ್ರತಾಪ್ ಅವರ ಮತ್ತು ಅವರ ಒಂದು ಕುಟುಂಬದ ಒಂದು ದೊಡ್ಡ ಕನಸು ಮತ್ತು ಆಸೆ. ಸೊ ಇಷ್ಟು ದಿವಸಗಳ ಕಾಲ ಪ್ರತಾಪ್ ಅವರು ಕುಟುಂಬದಿಂದ ದೂರ ಇದ್ರು. ಹೀಗಾಗಿ ಒಂದು ರೀತಿಯಲ್ಲಿ ಬೇಸರ. ಈಗ ಕಂಪ್ಲೀಟ್ ಆಗಿ ಫ್ಯಾಮಿಲಿ ಒಂದಾಗಿದೆ. ಒಂದು ಶುಭ ಕಾರ್ಯ ನಡೆಯಲೇಬೇಕು. ಸೊ ಪ್ರತಾಪ್ ಅವರ ಒಂದು ತಂಗಿ ಮದುವೆ ಅಂದ್ರೆ ಪ್ರಗತಿ ಅಂತ ಅವರ ತಂಗಿ ಹೆಸರು, ಪುಟ್ಟಿ ಅಂತ ತುಂಬಾನೇ ಮುದ್ದಾಗಿ ಕರೆಯೋದು, ಎಲ್ಲರೂ ಕೂಡ ಹಾಗೆ ಕರೆಯೋದು, ಊರಿನವರು ಕೂಡ ಅಷ್ಟೇನೆ. ಸೊ ಒಂದು ಸರಳತೆಯಿಂದ ಸಾಂಪ್ರದಾಯಿಕವಾಗಿ ಒಂದು ಮದುವೆನ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ ಪ್ರತಾಪ್. ಸೊ ಪ್ರತಾಪ್ ಅವರ ಒಂದು ನಡೆಗೆ ಎಲ್ಲರ ಒಂದು ಮೆಚ್ಚುಗೆ ಕೂಡ ವ್ಯಕ್ತವಾಗುತ್ತದೆ. ಆದಷ್ಟು ಬೇಗ ಒಂದು ಕಂಕಣ ಬಗ್ಗೆ ಕೂಡಿ ಬರಲಿ ಅಂತೆಲ್ಲ ಕೂಡ ಜನರು ಶುಭಾಶಯಗಳನ್ನ ತಿಳಿಸಿದ್ದಾರೆ. ಊರಿನ ಜನರು ಕೂಡ ಪ್ರತಾಪ್ ಅವರಿಗೆ ಒಳ್ಳೆ ರೀತಿಯಲ್ಲಿ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸದ್ಯಕ್ಕೆ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಿದ್ದಾರೆ, ಡ್ರೋನ್ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರಂತೆ. ಡ್ರೋನ್ ಮಾಡೋದನ್ನ ಬಿಟ್ಟು ಸಾಕಷ್ಟು ಜನ ಕೂಡ ಒಂದು ಗೇಲಿ ಮಾಡಿದ್ದು ಉಂಟು. ನಟನೆ ಫೀಲ್ಡ್ ಗೆ ಎಂಟ್ರಿ ಕೊಟ್ಟಿದ್ದಾರೆ, ಹೀರೋ ಆಗ್ಬಿಡ್ತಾರೆ, ಏನ್ ಕತೆ ಹಾಗೆ ಹೀಗೆ ಅಂತೆಲ್ಲ ಕಾಲು ಹೇಳ್ತಿದ್ದಾರೆ. ಆದ್ರೆ ಪ್ರತಾಪ್ ಅದಕ್ಕೆಲ್ಲ ಕೇರ್ ಮಾಡೋದಿಲ್ವಂತೆ, ಅವರ ಒಂದು ಕೆಲಸವನ್ನ ಬಿಡೋದಿಲ್ಲ, ಅವರ ಒಂದು ಕೆಲಸವನ್ನ ಮಾಡ್ಕೊಂಡು ಆರಾಮಾಗಿ ಒಂದು ನಟನೆಯನ್ನು ಕೂಡ ಮಾಡ್ಕೊಂಡು ಮುಂದುವರಿಯುತ್ತಾರಂತೆ. ಒಟ್ಟಿನಲ್ಲಿ ಪ್ರತಾಪ್ ಅವರು ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗ್ಲಿ ಅಂತ ಸಾಕಷ್ಟು ಜನರ ಒಂದು ಆಸೆ ಮತ್ತು ಅಭಿಪ್ರಾಯ. ಈ ವಾರವೂ ಕೂಡ ಗಿಚ್ಚಿ.